ತಿ.ನರಸೀಪುರ ಪಟ್ಟಣದಲ್ಲಿ ಅಕ್ರಮ ಮದ್ಯ ಮಾರಾಟ ನಿಷೇಧಿಸಲು ಆಗ್ರಹಿಸಿ ಕಾಳಿಹುಂಡಿ ಗ್ರಾಮಸ್ಥರು ಪಟ್ಟಣದ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿದರು. ಸುದ್ದಿಗೋಷ್ಠಿ ಕುರಿತು ಗ್ರಾಮಸ್ಥರು ಮಾತನಾಡಿ, ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟ ನಿಲ್ಲಿಸಬೇಕು ಎಂದು ತಲಕಾಡು ಪೊಲೀಸ್ ಠಾಣೆ ಮತ್ತು ಅಬಕಾರಿ ಇಲಾಖೆಗೆ ದೂರು ನೀಡಿದ್ದೇವೆ ಮತ್ತು ಜಿಲ್ಲಾಧಿಕಾರಿಗಳಿಗೂ ತಲುಪಿಸುತ್ತೇವೆ. ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟದಿಂದ ಅಶಾಂತಿ ಉಂಟಾಗಿದ್ದು, ಸಂಬಂಧಪಟ್ಟ ಇಲಾಖೆಯವರು ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟ ನಿಲ್ಲಿಸಿ ಗ್ರಾಮದಲ್ಲಿ ನೆಮ್ಮದಿಯಿಂದ ಜೀವನ ನಡೆಸಲು ಅವಕಾಶ ಮಾಡಿಕೊಡಬೇಕೆಂದು ಗ್ರಾಮಸ್ಥರು ಮನವಿ ಮಾಡಿದರು.
ಅಕ್ರಮವಾಗಿ ಮಾರಾಟ ಮದ್ಯಪಾನ ಮಾರಾಟದ ಬಗ್ಗೆ ಕಾಳಿಹುಂಡಿ ಗ್ರಾಮದ ಎಲ್ಲ ಜನಾಂಗದ ಯಜಮಾನರುಗಳು ಹಾಗೂ ಗ್ರಾಮಸ್ಥರು ಹಾಗೂ ಸ್ವಸಹಾಯ ಸಂಘಗಳು ಎಲ್ಲರೂ ಸೇರಿ ಅಕ್ರಮ ಮದ್ಯಪಾನ ಮಾರಾಟ ಮಾಡಲು ನಮ್ಮ ಊರಿನಲ್ಲಿ ಮಾಡಬಾರದೆಂದು ಸರ್ವ ಜನಾಂಗದ ಎಲ್ಲರೂ ಸೇರಿ ಕೂಡ ಈ ಒಂದು ತೀರ್ಮಾನವನ್ನು ಮಾಡಿ ನಮ್ಮ ಕಾಳಿಹುಂಡಿ ಗ್ರಾಮದಲ್ಲಿ ಯಾವುದೇ ಕಾರಣಕ್ಕೂ ಮದ್ಯ ಮದ್ಯಪಾನ ಮಾರಾಟ ಮಾಡಬಾರದೆಂದು ಈ ಮೂಲಕ ಕೇಳಿಕೊಂಡಿರುತ್ತೇವೆ. ತಲಕಾಡು ಅಬಕಾರಿ, ತಿ.ನರಸೀಪುರ ಅಬಕಾರಿ ಇಲಾಖೆ ಹಾಗೂ ತಲಕಾಡು ಪೊಲೀಸ್ ಠಾಣೆಗೆ ದೂರನ್ನು ನಾವು ಸಲ್ಲಿಸಿರುತ್ತೇವೆ.
ಪೊಲೀಸ್ ಠಾಣೆ ಒಂದು ವಾರದಿಂದ ಈ ಥರ ಸಂಬಂಧಿಸಿದಂಥ ಇಲಾಖೆಗಳು ಇದ್ರ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಂಡು ಅಕ್ರಮ ಮದ್ಯ ಮಾರಾಟದಿಂದ ಬಹಳ ತೊಂದರೆಯಾಗಿದೆ. ಇಲ್ಲಿ ಕೂಲಿ ಕಾರ್ಮಿಕರು ಹಾಗೂ ಎಲ್ಲ ಸಣ್ಣ ಪುಟ್ಟ ಜನಾಂಗದವರು ವಾಸ ಮಾಡೋದ್ರಿಂದ ಆರೋಗ್ಯದ ಮೇಲೆ ಸಾಮಾಜಿಕವಾಗಿ ತುಂಬ ಪಿಡುಗಾಗಿದೆ ಇದು. ಈ ಮುಖಾಂತರ ನೋಡಿದಂಥ ಮಾಧ್ಯಮದಲ್ಲಿ ನೋಡಿದಂಥ ಇತರ ಅಧಿಕಾರಿಗಳು, ಎಸ್ ಪಿ ಅವರಾಗಿರ್ಬೋದು, ಜಿಲ್ಲಾಧಿಕಾರಿಗಳಾಗಿರ್ಬೋದು, ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೊಂಡು ಸೂಕ್ತ ಬಂದೋಬಸ್ತ್ ಮಾಡಬೇಕು ಅಂತ ಕಾಳಿಹುಂಡಿ ಗ್ರಾಮದ ಎಲ್ಲ ಜನಾಂಗದವರು ಒಕ್ಕೊರಲಿಂದ ಈ ವಿಚಾರವಾಗಿ ಬಂದು ಪತ್ರಿಕಾ ಹೇಳಿಕೆಯನ್ನು ಕೊಡ್ತಾ ಇದ್ದೀವಿ.
ಗ್ರಾಮದ ಕಾಳಿಹುಂಡಿ ಗ್ರಾಮದ ಎಲ್ಲ ಸರ್ವ ಜನಾಂಗದ ಪದಾಧಿಕಾರಿಗಳು ಹಾಗೂ ಯಜಮಾನರುಗಳು, ಗ್ರಾಮಸ್ಥರು ಎಲ್ಲ ಬೆಂಬಲವಾಗಿ ಇದನ್ನು ನಿಲ್ಲಿಸಬೇಕು ಅಂತ ಹೇಳಿ ತೀರ್ಮಾನವನ್ನು ತೆಗೆದುಕೊಂಡು ಗ್ರಾಮದವರು ಎಲ್ಲ ಒತ್ತಾಯದ ಮೇರೆಗೆ ಬಂದು ಎಲ್ಲ ಇಲಾಖೆಗೂ ಕೈ ಮುಗಿದು ಕೇಳ್ಕೊತಾ ಇದ್ದೀವಿ. ಸಹಕಾರ ಕೊಟ್ಟು ಇದನ್ನು ಬಂದ್ ಮಾಡಬೇಕು ಅಂತ ಪ್ರತಿಜ್ಞೆ ಮಾಡಿರೋದ್ರಿಂದ ಇದಕ್ಕೆ ಕೈ ಜೋಡಿಸಿ ಎಲ್ಲರೂ ಸಹಕಾರ ಕೊಡಬೇಕೆಂದು ಕೇಳಿಕೊಳ್ತಾ ಇದ್ದೀವಿ. ಎಲ್ಲ ಇಲಾಖೆಯವರು ನೋಡಿ ಇದನ್ನು ಅರಿತುಕೊಂಡು ನಮಗೆ ಬೆಂಬಲ ಕೊಟ್ಟು ನಮ್ಮ ಗ್ರಾಮದಲ್ಲಿ ಮದ್ಯ ಮಾರಾಟವನ್ನು ನಿಲ್ಲಿಸಬೇಕು ಅಂತ ಸಹಕಾರ ಕೊಟ್ಟು ಇದನ್ನು ಸಂಪೂರ್ಣ ನಿರ್ನಾಮ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಬೀದಿಲಿ ತಿರುಗಾಡಕ್ಕಾಗ್ತಿಲ್ಲ ಹೆಂಗಸು ಮಕ್ಕಳು, ವಿದ್ಯಾರ್ಥಿಗಳಿಗೂ ತೊಂದರೆ ಆಯ್ತಾ ಇದೆ. ಅದರಿಂದ ಇದನ್ನ ಸಂಪೂರ್ಣವಾಗಿ ನಿಲ್ಲಿಸ್ಕೊಡ್ಬೇಕು ಅಂತ ನಾವು ಈ ಮಾಧ್ಯಮದ ಮುಖಾಂತರ ನಾವು ಎಲ್ಲರಲ್ಲೂ ಮನವಿ ಮಾಡ್ತಾ ಇದೀವಿ.